ಎಲ್ಲಿಗೆ ಬಂದಿದ್ಯಪ್ಪ ಗಾಡಿ ಇದು? ಎಲ್ಲಿಗೆ ಬಂದಿದೆ? ಯಾರ್ದು ಗಾಡಿ?
ಇಲ್ಲ, ಅಧಿಕಾರಿ ಇದೆ.
ಯಾವ ಅಧಿಕಾರಿ? ಯಾವ ಅಧಿಕಾರಿ?
ವಿಧಾನಸೌಧ.
ಮತ್ತೆ PVRಗೆ ಏನಕ್ಕೆ ಬಂದವ್ರೆ?
PVR ಯಾರು ಬಂದ, ನಾನು ವೇಟಿಂಗ್ ಅಲ್ಲಿ ನಿಲ್ಸ್ಕೊಂಡಿದ್ದೀನಿ.
ಯಾಕೆ ಇಲ್ಲಿ ನಿಲ್ಸ್ಕೊಂಡಿದ್ರ ಅಂತ ಅದಕ್ಕೆ?
ನಾನು ಹೋಗ್ಬೇಕು, ನನ್ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಬಂದಿದ್ದಾರೆ.
ಗಾಡಿ ಹಿಂಗೆ ತೊಗೊಂಬರ್ಬೋದಾ? ಯಾರು ಇಲ್ದಿರ, ಅಧಿಕಾರಿ ಇಲ್ದಿರ ಬರ್ಬಾರ್ದಲ್ಲ ಗಾಡಿ.
ಇಲ್ಲ ಸರ್, ನಾವು ಇಲ್ಲಿ ಕೆಲ್ಸಕ್ಕೆ ಬಂದಿದ್ವಿ, ನಾವು ಹಂಗೆ ನೋಡಿ.
ಏನೇ ಕೆಲಸ ಇರ್ಲಪ್ಪ, ಇಲ್ಲಿ ನಿಲ್ಸ್ಬಾರ್ದಲ್ಲ. ನಡೀರಿ, ಯಾಕೆ ಇಲ್ಲಿ ನಿಲ್ಸಿದ್ದೀರಾ ಗಾಡಿನೇ? ನೀವು ತೊಗೊಂಬರ್ಬಾರ್ದು ಗಾಡಿ ನೀವು ಎತ್ತುತ್ತಿ.
ಏನ್ ರಜಾನಾ? ಡ್ಯೂಟಿ ಅವರ್ಸ್ ತಾನೇ ಇರೋದು.
ಡ್ಯೂಟಿ ಅವರ್ಸ್ ಅಣ್ಣ. ಅಣ್ಣ, ಇವಾಗ ನೀನ್ ಮಾತಾಡ್ತಾ ವಿಡಿಯೋ ಮಾಡ್ತೀನಿ ಅಣ್ಣ ನಾನು.
ಮಾಡಿ, ಪರವಾಗಿಲ್ಲ.
ಈಗ ಆಯ್ತು ಆಯ್ತು, ನೀನ್
ಬರ್ತಾ ಇದ್ದಿಲ್ಲ, ಏನ್ ಮಾಡ್ತಾ ಇದ್ದೀನಿ?
ಅಣ್ಣ, ಈಗ ಇದು ಗೌರ್ಮೆಂಟ್ ಗಾಡಿ, ಅಧಿಕಾರಿ ಇಲ್ಲದೆ ಒಬ್ಬರೇ ಡ್ರೈವರ್ ತಗೊಂಡ್ಬರ್ಬೇಕಾದ್ರೆ ನಿಮ್ಮ ಹತ್ರ ಇದೆಯಾ? ಇದು ಲಾಗ್ ಬುಕ್ ಇದೆಯಾ?
ಯಾವ್ದು? ಲಾಗ್ ಬುಕ್ ಇದೆ, ಎಲ್ಲ ಇದೆ.
ತೋರ್ಸೋಣ ಲಾಗ್ ಬುಕ್ ನೋಡೋಣ, ಎಲ್ಲಿಗೆ ಹೋಗಿತ್ತು.
ನಿಮ್ಗೆ ಯಾಕಣ್ಣ ತೋರಿಸ್ಬೇಕು?
ಅಣ್ಣ, ಪಬ್ಲಿಕ್ ಅಣ್ಣ, ಅಣ್ಣ, ಪಬ್ಲಿಕ್ ಅಣ್ಣ ನಾವು.
ತೋರ್ಸೋಣ.
ಅಣ್ಣ, ನಾವು ಪಬ್ಲಿಕ್, ನಾವು ಪಬ್ಲಿಕ್, ನಾವು ಕೇಳ್ತೀರ, ನಿನ್ಯಾರು ಕೇಳ್ಬೇಕು?
ಏನಾದ್ರೂ ಇದ್ದಾರಾ ಯಾರಾದ್ರೂ?
ಅಲ್ಲ, ನಾನು ಕೇಳಿಲ್ಲ, ಒಂದ್ ನಿಮಿಷ. ಕಾನೂನು ಕಾನೂನು ಕೇಳ್ತೀನಿ, ಕೇಳಿಲ್ಲ.
ಯಾರಾದ್ರೂ ಪಬ್ಲಿಕ್ ಇದ್ದಾರಾ? ಹಾ, ಸರಿ.
ಫಸ್ಟ್ ಕಾನೂನು ಇರಪ್ಪ ಒಂದ್ ನಿಮಿಷ. ಅಧಿಕಾರಿ ಇದ್ದಾಗ ಬರ್ಬೇಕು.
ಡ್ಯೂಟಿ ಟೈಮ್.
ಅಧಿಕಾರಿ ಎಲ್ಲಣ್ಣ? ಅಧಿಕಾರಿ ಎಲ್ಲೇ? ನೀವು ಒಬ್ರು ಗಾಡಿ ಹೆಂಗ್ ಎತ್ಕೊಂಡ್ ಬಂದ್ರಿ?
ಗಾಡಿ ಅದೇ ಆಫೀಸಲ್ಲಿ ಇದಾರೆ.
ಈಗ PVR ಮುಂದ್ಗಡೆ ನಿಲ್ಸಿದ್ದೀರಾ.
ಇದೆ ಅಣ್ಣ, ನಾನು ಅದಕ್ಕೆ ಬಂದಿದ್ದೀನಿ.
ಏನ್ ಕೆಲಸ ಇತ್ತಣ್ಣ?
ಅಣ್ಣ, ನನಗೆ ಕೆಲಸ ಇದೆ ಅಣ್ಣ, ಗಾಡಿಯಲ್ಲಿ ಏನೋ ತೋರಿಸ್ಕೊಬೇಕಾಯ್ತು.
ಎಲ್ಲಿಗೆ ಇವಾಗ PV ಹತ್ರ ತೋರಿಸ್ತೀರಾ ಆಚೆ?
ನಾನು ಮುಗಿಸ್ಕೊಂಡು ನಾನು ಹೊರಡ್ತಾ ಇದ್ದೆ, ನಾನು ಪಾರ್ಕ್ ಮಾಡಿ.
ನೀನ್ ಪಾರ್ಕಿಂಗ್ ಮಾಡಿದ್ರೆ ತೋರ್ಸೋಣ ಇದು. ಹ್ಞೂ, ಹೇಳೋಣ, ಕೇಳೋಣ. ನೀನು ಎಷ್ಟೊತ್ತು ಹೇಳಿದ್ರು ಕೇಳೋಣ. ನೀನು ಇವಾಗ ನಾನು ಕೇಳ್ತಾ ಇರೋದು, ಅಧಿಕಾರಿ ಇಲ್ಲದೆ ಗಾಡಿ ತಗೊಂಬಂದ್ರೆ ತಪ್ಪಲ್ವಾ? ತಮ್ಮ ಹೆಸರು?
ಅಣ್ಣ, ಬಸವರಾಜ್ ಅಂತ.
ಬಸವರಾಜ್ ಅವರೇ, ಗಾಡಿ ತಗೊಂಬರ್ಬೇಕಂದ್ರೆ ಅಧಿಕಾರಿ ಇರ್ಬೇಕು ಜೊತೆಲಿ ಅಲ್ವಾ? ಅಧಿಕಾರಿ ಇಲ್ದಿದ್ದಾಗ ನೀನು ಇಲ್ಲಿ ಕೇಳ್ದೆ, ಅಧಿಕಾರಿ ಒಳಗಡೆ ಹೋಗಿದ್ದಾರೆ, ಇಲ್ಲ ನಾನೇನೋ ಓದಿ ತಗೊಂಬಂದೆ ಅಧಿಕಾರಿ.
ಯಾರು ನಾನು ಹೇಳಿದ್ ನಾನು?
ನೀವ್ ಹೇಳ್ದಲ್ಲ, ನಾನೆಲ್ಲ ರಿಪೇರಿಗೆ ಹೋಗಿದ್ದೆ, ಇನ್ನೊಂದಕ್ಕೆ ಹೋಗಿದ್ದೆ ಅಂತ.
ಬಂದಿದ್ದೆ ಅಂತ ನೀವೇ.
ಬಂದು ಇಲ್ಲಿ ಯಾಕೆ ನಿಲ್ಸಿದ್ದೀರ ಇದು?
ಅಣ್ಣ, ಏನಿದೆ, ನೋ ಪಾರ್ಕಿಂಗ್ ಎಲ್ಲ ಐತಾ?
ಹೌದಣ್ಣ, ಇದೆ.
ಒಂದ್ ಸ್ವಲ್ಪ ಕೆಲಸ ಐತೆ, ನಾನು ನಿಲ್ಸ್ಕೊಂಡಿದ್ದೀನಿ. ನೀವು
ಹಂಗಾದ್ರೆ ಎಲ್ಲಾದ್ರೂ ನಿಲ್ಸ್ಕೊಂಬೋದಾ? ಎಲ್ಲಾದ್ರೂ ನಿಲ್ಸ್ಕೊಂಬೋದು, ಗಾಡಿ ಎಲ್ಗಾನೆ ಎತ್ಕೊಂಬೋದು.
ಗೌರ್ಮೆಂಟ್ ಗಾಡಿ ಏನ್ ಎಲ್ಲೂ ಏನ್ ನಿಲ್ಸಂಗಿಲ್ಲ, ಇರೋ ರೂಲ್ಸ್ ಪ್ರಕಾರನೇ ನಾವು ನಿಲ್ಸೋದು.
ಎಲ್ಲಿ? ಇಲ್ಲಿ ಪಬ್ಲಿಕ್ ನೋ ಪಾರ್ಕಿಂಗ್ ಇದೆಯಾ?
ನೋ ಪಾರ್ಕಿಂಗ್ ಏನಾದ್ರು ಹೋಗ್ತಾ ಇದ್ದೀನಲ್ಲ, ಗಾಡಿ ಏನಾದ್ರು ಆಫ್ ಮಾಡಿದ್ದೀನಾ ನೋಡಿ, ಸ್ಟಾರ್ಟಿಂಗ್ ಅಲ್ಲೇ ಐತೆ, ಬಂದ್ 2 ನಿಮಿಷ ಆದ್ಮೇಲೆ ನೀವು
ಇನ್ನ ನೋ ಪಾರ್ಕಿಂಗ್ ಅಲ್ದಿರ ಇದು. ಅಣ್ಣ. 2 ನಿಮಿಷನಾ? ನಾನು ಎಷ್ಟೊತ್ತಿಂದ ಅಲ್ಲಿ ನೀವು ಕುತ್ಕೊಂಡು ಎತ್ತು ಬಂದಿರೋದಣ್ಣ.
ಕೆಲಸ ಅಣ್ಣ?
ಆ?
ಇದೇನಾ?
ಹೌದ್, ನಿಮ್ದು ಇದಾನೆ ಕೆಲಸ? ಎಷ್ಟೊತ್ತು ಕೇಳ್ತಾ ಇರೋದು ನಿಮ್ಗೆ? ನಿಮ್ದು ಇಷ್ಟೇನ ಕೆಲಸ? ನೀನ್ ಯಾಮಾರಿಸ್ತಾ ಇರೋದು, ನಾನಲ್ಲ.
ಯಾರ್
ನೀ ಇಷ್ಟೊತ್ತು ಕೂಲಾಗಿ ಮಾತಾಡ್ತಾ ಇದ್ದೀನಿ, ಕರೆಕ್ಟಾಗಿ ಉತ್ತರ ಹೇಳು. ನಾನು ಅಲ್ಲಿ ಕೂತ್ಕೊಂಡು ಅದೇ ಕೆಲಸ, ನಿನ್ ಕೆಲಸ ಇಲ್ಲ. ನೀನ್ ಎತ್ಕೊಂಡ್ಬಂದ್ರೆ ನನ್ ಗಾಡಿನೇ ಇದು, ಪಬ್ಲಿಕ್ ಗಾಡಿ ಅಣ್ಣ ಇದು.
ಏನಾದ್ರು ಆಫ್ ಮಾಡಿ.
ಹೌದು, ಯಾಕೆ ಆಫ್ ಮಾಡ್ಬೇಕು? AC ಅಲ್ಲಿ ಕೂತ್ಕೊಂಡು ಅದಕ್ಕೆ ನಿಮ್ಗೆ? ನಿನ್ನ ಆಫೀಸಲ್ಲಿ ನಿಲ್ಸು ಗಾಡಿನ, ಇಲ್ಲ ಮನೆ ಹತ್ರ ನಿಲ್ಸು. ಮನೆ ಹತ್ರ ಅಂತೀನಿ, ಇದು ಆಫೀಸ್ ಹತ್ರ ಬಿಟ್ಟು ಎಲ್ಲಿ ಹೋಗ್ಬಾರ್ದು ಗಾಡಿ, ಗೊತ್ತಿದೆಯಲ್ಲ?
ಏನಾಗಿ ಯಾರು?
ಹೌದಣ್ಣ, ಆಫೀಸ್ ಬಿಟ್ಟು ಎಲ್ಲಿ ಹೋಗ್ಬೋದು? ಅಧಿಕಾರಿ ಇದ್ರೆ ಮಾತ್ರ ಬರ್ಬೇಕು.